ಲಂಡನ್ನ ನ್ಯಾಷನಲ್ ಗ್ಯಾಲರಿ ಇದು ಪ್ರಪಂಚದ ಅತ್ಯಂತ ಪ್ರಸಿದ್ಧ ಕಲೆ ಸಂಗ್ರಹಾಲಯಗಳಲ್ಲಿ ಒಂದಾಗಿದೆ. ಇದು ನಗರದ ಹೃದಯ ಭಾಗದಲ್ಲಿ ನೆಲೆಸಿದೆ. ನ್ಯಾಷನಲ್ ಗ್ಯಾಲರಿ ಇದು ಲಂಡನ್ನಲ್ಲಿರುವ ಆರ್ಟ್ ಮ್ಯೂಸಿಯಂ. ಇದು ಗ್ರೇಟ್ ಬ್ರಿಟನ್ನಿನ ಯುರೋಪ್ನ ಪೇಂಟಿಂಗ್ಗಳ ರಾಷ್ಟ್ರೀಯ ಸಂಗ್ರಹವನ್ನು ಹೊಂದಿದೆ. ಇದು ವೆಸ್ಟ್ ಮಿನಿಸ್ಟರಿನ ಟ್ರಾಫಲ್ಗರ್ ಚೌಕದ ಉತ್ತರ ಭಾಗದಲ್ಲಿ ನೆಲೆಗೊಂಡಿದೆ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷ್ ಸರ್ಕಾರವು ವ್ಯಾಪಾರಿಯ ಎಸ್ಟೇಟ್ನಿಂದ ಮೂವತ್ತೆಂಟು ವರ್ಣಚಿತ್ರಗಳ ಸಂಗ್ರಹವನ್ನು ಖರೀದಿಸಿದಾಗ ನ್ಯಾಷನಲ್ ಗ್ಯಾಲರಿಯನ್ನು ಸ್ಥಾಪಿಸಲಾಯಿತು. ಸಂಗ್ರಹವನ್ನು ಮೊದಲು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ಮೇ ಹತ್ತರಂದು ಫಾಲ್ ಮಾಲ್ನಲ್ಲಿರುವ ಆಂಗರಸ್ಟೈನ್ ಮನೆಯಲ್ಲಿ ಪ್ರದರ್ಶಿಸಲಾಯಿತು. ಆದರೆ ನೋ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಅದನ್ನು ಅದರ ಪ್ರಸ್ತುತ ಆವರಣದಲ್ಲಿ ಸಾರ್ವಜನಿಕರಿಗೆ ಪುನಃ ತೆರೆಯಲಾಯಿತು. ಗ್ರೀಕ್ ರಿವೈವಲ್ ಆರ್ಕಿಟೆಕ್ಟ್ ವಿಲಿಯಂ ವಿಲ್ಕಿನ್ಸನ್ ವಿನ್ಯಾಸಗೊಳಿಸಿದ ಈ ನಿಯೋ ಕ್ಲಾಸಿಕಲ್ ರಚನೆಯನ್ನು ಸಾವಿರದ ಎಂಟುನೂರ ಅರವತ್ತು, ಸಾವಿರದ ಎಂಟುನೂರ ಎಪ್ಪತ್ತಾರು, ಸಾವಿರದ ಎಂಟುನೂರ ಎಂಬತ್ತ ಆರು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವಿಸ್ತರಿಸಲಾಯಿತು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಮೆರಿಕನ್ ವಾಸ್ತುಶಿಲ್ಪಿ ರಾಬರ್ಟ್ ವೆಂಚುರಿ ಸೈನ್ಸ್ಬರಿ ವಿಂಗ್ ಅನ್ನು ಸೇರಿಸುವುದರೊಂದಿಗೆ ಇದನ್ನು ಮತ್ತಷ್ಟು ವಿಸ್ತರಿಸಲಾಯಿತು. ಸಾವಿರದ ಎಂಟುನೂರ ತೊಂಬತ್ತ ಏಳರಲ್ಲಿ ಟೇಟ್ ಗ್ಯಾಲರಿ ತೆರೆಯುವವರೆಗೂ ಆಧುನಿಕ ಬ್ರಿಟಿಷ್ ಕಲೆಯನ್ನು ರಾಷ್ಟ್ರೀಯ ಗ್ಯಾಲರಿಯಲ್ಲಿ ಪ್ರದರ್ಶಿಸಲಾಯಿತು. ಇಲ್ಲಿನ ಸಂಗ್ರಹಾಲಯವು ಸುಮಾರು ಎರಡು ಸಾವಿರದ ಆರುನೂರು ಕೃತಿಗಳನ್ನು ಒಳಗೊಂಡಿದೆ ಮತ್ತು ವಿಶ್ವದಲ್ಲಿ ಯುರೋಪಿಯನ್ ಪೇಂಟಿಂಗ್ನ ಅತ್ಯಂತ ಪ್ರಾತಿನಿಧಿಕ ಮಾದರಿ ಎಂದು ಅನೇಕ ಜನರು ಇದನ್ನು ಪರಿಗಣಿಸಿದ್ದಾರೆ. ಇದು ಇಟಾಲಿಯನ್ನ ಅತ್ಯಂತ ಸಮಗ್ರ ಸಂಗ್ರಹವನ್ನು ಹೊಂದಿದೆ. ಇಟಲಿಯ ಹೊರಗಿನ ನವೋದಯ ವರ್ಣಚಿತ್ರಗಳು ಆ ಅವಧಿಯ ಹೆಚ್ಚಿನ ಫ್ಲೋರೆಂಟೈನ್ ಮತ್ತು ವೆನೆಷಿಯನ್ ಮಾಸ್ಟರ್ಗಳ ಕೃತಿಯನ್ನ ಒಳಗೊಂಡಿದೆ. ಹದಿನೈದರಿಂದ ಹತ್ತೊಂಬತ್ತನೇ ಶತಮಾನದವರೆಗೆ ವಿವಿಧ ಬ್ರಿಟಿಷ್, ಡಚ್, ಫ್ರೆಂಚ್, ಸ್ಪ್ಯಾನಿಷ್ ಮತ್ತು ವರ್ಣಚಿತ್ರಕಾರರ ಕೃತಿಗಳ ಪ್ರಭಾವಶಾಲಿ ಹಿಡುವಳಿಗಳು ಇಲ್ಲಿವೆ. ಪ್ರತಿನಿಧಿಸುವ ಕಲಾವಿದರಲ್ಲಿ ಲಿಯೋನಾರ್ಡೊ ವಿನ್ಸಿ, ರಾಫೆಲ್ ಮತ್ತು ಜೊಹಾನ್ಸ್ ವರ್ಮೀರ್ ಸೇರಿದ್ದಾರೆ. ಮ್ಯೂಸಿಯಂನ ಫ್ರೆಂಚ್ ಇಂಪ್ರೆಷನಿಸ್ಟ್ ಮತ್ತು ಪೋಸ್ಟ್ ಇಂಪ್ರೆಷನಿಸ್ಟ್ ವರ್ಣಚಿತ್ರಗಳ ಸಣ್ಣ ಸಂಗ್ರಹವು ಗಮನಾರ್ಹವಾಗಿದೆ ಮತ್ತು ಹೆಚ್ಚಿನ ಕೃತಿಗಳನ್ನು ಇಲ್ಲಿ ಪ್ರದರ್ಶಿಸಲಾಗಿದೆ. ನ್ಯಾಷನಲ್ ಗ್ಯಾಲರಿಯಲ್ಲಿ ತಾತ್ಕಾಲಿಕ ಪ್ರದರ್ಶನಗಳು ನಿರಂತರವಾಗಿ ನಡೆಯುತ್ತಾ ಇರುತ್ತವೆ. ಇವು ಅನನ್ಯ ಕಲಾವಿದರನ್ನ, ತತ್ವಶಾಸ್ತ್ರಗಳನ್ನ ಅಥವಾ ಕಾಲಘಟ್ಟಗಳನ್ನ ತೋರ್ಪಡಿಸುತ್ತವೆ. ಇವುಗಳಿಗಾಗಿ ಟಿಕೆಟ್ ಅಗತ್ಯವಿರಬಹುದಾಗಿದೆ. ಇನ್ನು ಶೈಕ್ಷಣಾತ್ಮಕ ಕಾರ್ಯಕ್ರಮಗಳು, ಮಾರ್ಗದರ್ಶಿತ ಪ್ರವಾಸಗಳು ಇಲ್ಲಿ ತಜ್ಞರಿಂದ ನಡೆಸಲ್ಪಡುತ್ತವೆ. ಕಾರ್ಯಾಗಾರಗಳು ಮತ್ತು ಉಪನ್ಯಾಸಗಳು ಮಕ್ಕಳು ಹಾಗೂ ವಯಸ್ಕರಿಗಾಗಿ ನಿರಂತರವಾಗಿ ಇದು ನಡೆಯುತ್ತಲೇ ಇರುತ್ತವೆ. ಇನ್ನು ಕುಟುಂಬ ಸ್ನೇಹಿ ಚಟುವಟಿಕೆಗಳು, ಮಕ್ಕಳಿಗಾಗಿ ಕಲಾತ್ಮಕ ಪಥಗಳು ಮತ್ತು ಕಥಾ ಸಾಕ್ಷಾತ್ಕಾರಕ್ಕಾಗಿ ಈ ಕುಟುಂಬ ಸ್ನೇಹಿ ಚಟುವಟಿಕೆಗಳು ಈ ಗ್ಯಾಲರಿಯಲ್ಲಿ ಸದಾಕಾಲ ನಡೆಯುತ್ತಾ ಇರುತ್ತವೆ.